ಹೇಳಿದ್ದೀನಿ, ಕಾನೂನು ಚೌಕಟ್ಟಲ್ಲಿ ಅದು ಮುಂದುವರಿತದೆ. ನಮ್ಮ ನ್ಯಾಯಾಲಯದಲ್ಲಿ ಅವರು ತೀರ್ಮಾನ ಮಾಡ್ತಾರೆ.
ಅಂದ್ರೆ ಅದಕ್ಕೂ ಈ
I am calling myself ಜನಸೇವಕ, ಅದು ನಿಮ್ಮ ಇಚ್ಛೆ.
sir, ಈಗ ರಾಜಕಾರಣವನ್ನ ಹೊರಗಡೆಯಿಂದ ನೋಡಿದ್ರಿ, ರಾಜಕಾರಣವನ್ನ ಹೊರಗಡೆಯಿಂದ ನೋಡಿದಂತದ್ದು ಒಳಗೆ ಬಂದು ಕಡಿಮೆ ಅವಧಿಯಾಗಿದೆ. ಸಾಕಷ್ಟು ಕಡೆ ಪ್ರಚಾರಕ್ಕೆ ಹೋಗಿದ್ದೀರಾ. ಏನೇನ್ ಚಾಲೆಂಜಸ್ ಗಳನ್ನ ಇನಿಷಿಯಲ್ ಸ್ಟೇಜ್ ಅಲ್ಲಿ ತಾವು ಫೇಸ್ ಮಾಡಿದ್ರೆ ಏನೇನ್ ಆಗಿದೆ ಅಂತ ಹೇಳಿ ಸರ್? ಈಗ ಹೋಗಂತದ್ದು ಈಗ ಕೊಡಗು ಹೋಗಿ ಬಂದಿದ್ದೀರಾ, ಕ್ಯಾತ್ಮನಹಳ್ಳಿ ಹೋಗಿದ್ದೀರಾ, ಸಾಕಷ್ಟು ಕಡೆ ಹೋಗಿ ಬಂದಿದ್ದೀರಾ.
ನನ್ನ ಮುಂದೆ ಇರೋದು ಈ ಚುನಾವಣೆ ಗೆಲ್ಲುವಂಥದ್ದು, ಫಲಿತಾಂಶ ನಮ್ಮ ಪರವಾಗಿ ಬರೋದು, ಅದೇ ನಮ್ಮ ಸವಾಲು. ಅದಕ್ಕಾಗಿ ನಮ್ಮ ಪಕ್ಷದವರು ಇದು ಯಾವ ರೀತಿ ನಮಗೆ ಇದು ಎಲ್ಲ ಯಶಸ್ವಿ ಆಗೋದು ಅಂತ ಸ್ಟ್ರಾಟಜಿ ಮಾಡಿದ್ದಾರೆ. ಅದರಲ್ಲೆಲ್ಲ ನಮ್ಮ ಸಂಪೂರ್ಣವಾದ ವಿಶ್ವಾಸ ಇದೆ, ನಮ್ಮ ಪರವಾಗಿ ಫಲಿತಾಂಶ ಬರೋದು. ಮುಂದೆ ಬರುವಂಥದ್ದು ವರ್ಷಗಳಲ್ಲಿ ನಮ್ಮ ದೃಷ್ಟಿ ಏನಿದೆ ಅಂತ ಅದು ನಾವು ಮಂಡಿಸ್ಬೋದು ನಿಮ್ಮ ಮುಂದೆ.
ಇಲ್ಲ, ವಿಷನ್ ಫಾರ್ ಮೈಸೂರು ಅಂತ ಕೇಳ್ತಾ ಇದ್ದೀನಿ, ಯಾಕಂದ್ರೆ ನಿಮ್ದೇ ಅಂತ ಒಂದು ಆಲೋಚನೆ ಇರ್ಬೇಕು ಮೈಸೂರು.
ಮೈಸೂರು ಪ್ಲಸ್ ಕೊಡಗು ಎರಡಕ್ಕೂ ವಿಷನ್ ಇದ್ದೇ ಇರುತ್ತೆ. ನಾನು ಆಗಲೇ ಹೇಳಿದ್ದೀನಿ, ನಾವು ಎಲ್ಲರೂ ಕೆಲಸ ಮಾಡ್ತಾ ಇರೋದು 2047 ವಿಕಸಿತ ಭಾರತ್ಗೋಸ್ಕರ. ಅದರ ನಿಟ್ಟಿನಲ್ಲಿ ಮೈಸೂರನ್ನು ಹೇಗೆ ತಮ್ಮ ಅಭಿವೃದ್ಧಿ ಕೆಲಸ ಮಾಡಬೇಕನ್ನೋ ಇವಾಗಲೇ ಹೇಳಲ್ಲ.
ಒಂದೆರಡು ಪಾಯಿಂಟ್ ಹೇಳಕ್ಕಾಗುತ್ತಲ್ಲ?
ಹೇಳ್ತಾ ಇದ್ದೀನಿ, ಮುಂದೆ ಹೇಳಿ ಹೇಳ್ತೀನಿ.
ಸರ್, ಈಗ ನಾವು ರಾಜಕಾರಣಕ್ಕೆ ಎಂಟ್ರಿ ಆಗ್ತಿದ್ದೇನೆ, ನಿಮ್ಮ ಬೆಂಗಳೂರು ಪ್ಯಾಲೇಸ್ನ ಜಾಗದ ವಿವಾದಕ್ಕೆ ಸಂಬಂಧಪಟ್ಟಂತೆ government ಒಂದು ಡಿಸಿಷನ್ ಮಾಡ್ತಾ ಇದೆ, ಅದನ್ನ ವಾಪಸ್ ತೆಗೆದುಕೊಳ್ಬೇಕು. ಕ್ಯಾಬಿನೆಟ್ ಡಿಸಿಷನ್ ಕೂಡ ಆಗಿದೆ. ಅದು ರಾಜಕಾರಣದ ಭಾಗ.
ಅದು ನಾನು ಹೇಳಿದ್ದೀನಿ, ಕಾನೂನು ಚೌಕಟ್ಟಲ್ಲಿ ಅದು ಮುಂದುವರಿತದೆ. ನಮ್ಮ ನ್ಯಾಯಾಲಯದಲ್ಲಿ ಅವರು ತೀರ್ಮಾನ ಮಾಡ್ತಾರೆ.
ಅದಕ್ಕೂ BJP
ಎರಡು ಅವಧಿಯಲ್ಲಿ ಸರ್ PratapSimha ಅವರು.
ಏನು ಸಂಬಂಧ ಇಲ್ಲ ಅದಕ್ಕೆ.
ಈ ಥರ ಈ ಏನು ಕಾನ್ಫ್ಲಿಕ್ಟ್ಗಳನ್ನೆಲ್ಲ ಹೇಗೆ ಫೇಸ್ ಮಾಡ್ತೀರಾ ಅಂತ, ಯಾಕೆಂದ್ರೆ ನೀವು ಅಭ್ಯರ್ಥಿಯಾಗಿ ಘೋಷಣೆ ಆದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಈ ಥರ ಒಂದು ಡಿಸಿಷನ್ ಮಾಡಿದೆ. ಮುಂದೆ ಈ ಥರ ತೊಂದರೆಗಳನ್ನ ಯಾವ ರೀತಿ ಫೇಸ್ ಮಾಡ್ತೀರಾ?
ಅದೆಲ್ಲ ಕಾನೂನಾತ್ಮಕವಾಗಿ ಅದು ನಡೆಯುತ್ತೆ. ಅದರಲ್ಲಿ ಏನು ನಮ್ಮ ಪಾತ್ರ ಇಲ್ಲವೇ ಇಲ್ಲ. ಅದರಲ್ಲಿ ಆಸ್ತಿ ಎಲ್ಲ ನಮ್ಮ ತಾಯಿಗೆ ಸೇರಿದಂಥದ್ದು ಅವ್ರದ್ದು, ಮತ್ತೆ ನ್ಯಾಯಾಲಯದಲ್ಲಿ ಅದರ ಒಂದು ತೀರ್ಮಾನ ಆಗುತ್ತೆ. ಅದ ನಂತರ ಅವರು ಹೇಗೆ ಅದು ಮುಂದುವರಿಯುತ್ತೋ ಅದು ನ್ಯಾಯಾಲಯನೇ ಅದು ತೀರ್ಮಾನ ಮಾಡುತ್ತೆ.
ನಿಮ್ಮ ತಾಯಿಯವ್ರ ಕ್ಯಾಂಪೇನಿಗೆ ಬರ್ತಾರೆ?
ಇಲ್ಲ, ಅವ್ರ ಸದ್ಯಕ್ಕೆ ಏನು ಅದರ ಅವಶ್ಯಕತೆ ಇಲ್ಲ. ಬಟ್ ನನ್ನ ಯಾವಾಗಲೂ ಅವರ ಸಹಾಯ ಯಾವಾಗಲೂ ಇದೆ, ಅವರ ಆಶೀರ್ವಾದ ಯಾವಾಗಲೂ ಇದೆ.
ಕೆಲವರು ಹೇಳ್ತಾ ಇದ್ದಾರೆ ಅವರ ಆಸ್ತಿ ಉಳಿಸ್ಕೊಳ್ಳೋಕ್ಕೋಸ್ಕರ ಈ ಪೋಸ್ಟ್ ಬಂದಿದ್ದಾರೆ ಅಂತ.
ಇಲ್ಲ, ಅದಂಥದ್ದು ಇಲ್ವೇ ಇಲ್ಲ. ನಮ್ಮ ಆಸ್ತಿ ಉಳ್ಕೊಳ್ಳೋದ್ರ ಇದ್ರೆ ನಾವು ಎಲ್ಲ we wouldn't been doing all the work.
ತುಂಬಾ ವೈರಲ್ ಆಗಿತ್ತು, ನಿಮಗೂ ಬಡವರ ಮನೆ ಮಕ್ಕಳು ಬೆಳಿಬಾರ್ದು ಅಂತ. ಅದನ್ನೇ ಕೇಳೋದಾದ್ರೆ ರಾಜಕೀಯದಲ್ಲಿ ಬಡವರ ಮನೆ ಮಕ್ಕಳು ಬೆಳಿಬಾರ್ದು. ಯಾಕಂದ್ರೆ PratapSimha ಅವರು ಕಳೆದ 10 ವರ್ಷಗಳ ಕಾಲ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಟಿಕೆಟ್ ನನಗೆ ಸಿಗುತ್ತೆ ಅನ್ಕೊಂಡು, ಆದ್ರೆ ಆ ಟಿಕೆಟ್ ನ ತಪ್ಪಿಸಿ ನೀವು ಟಿಕೆಟ್ ಬಡವರ ಮನೆ ಮಕ್ಕಳು ಬೆಳಿಬಾರ್ದು.
ನೀವು ಟಿಕೆಟ್ ಆಡಿದ್ರಿ ಅಂತ.
ನಾನು ಟಿಕೆಟ್ ತಗೊಂಡಿಲ್ಲ, ಪಕ್ಷ ತೀರ್ಮಾನ ಮಾಡಿರೋ.
ಬಡವರ ಮನೆ ಮಕ್ಕಳು ಬೆಳಿಬಾರ್ದು ಅಂತ ಸರ್ ರಾಜಕಾರಣ.
ಬೆಳಿಬೇಕು. ಯಾರು ಹೇಳಿದ್ದಾರೆ ಬೆಳಿಬಾರ್ದು ಅಂತ?
ಸರ್, ಈಗ ನೀವು ರಾಜಕಾರಣಕ್ಕೆ ಬರೋದ್ರ ಬಗ್ಗೆ ಪ್ರಮೋದ ದೇವಿ ಅವರು ಎಲ್ಲೂ ಕೂಡ ಮಾತನಾಡಿಲ್ಲ ಈವರೆಗೂ. ಅವರ ಅಭಿಪ್ರಾಯ ಕೂಡ ಎಲ್ಲೂ ಕೂಡ
ಅವರು ಅವ್ರ ಅಭ್ಯರ್ಥಿ ಅಲ್ಲಪ್ಪ, ನಾನು ಅಭ್ಯರ್ಥಿ.
ಅಲ್ಲ, ನಿಮ್ಮ
ಅದು ಯಾವಾಗಲೂ ಇದ್ದೇ ಇರುತ್ತೆ. ಆ ಅರಮನೆ ನಮ್ಮ ತಾಯಿ ಆಶೀರ್ವಾದ, ಸಲಹೆ ಮತ್ತು ಅವರ ಸಹಕಾರ ಇಲ್ಲದೇನೆ ನಮ್ಗೆ ಏನು ಕೆಲಸ ಅಲ್ಲಿ ಯಶಸ್ಸು ನಮಗೆ ಬರೋದಿಲ್ಲ. ಸೊ ಅವರ ಆಶೀರ್ವಾದ ಯಾವಾಗಲೂ ಇದ್ದೇ ಇರುತ್ತೆ. ಅವ್ರು ಮಾತಾಡಿಲ್ಲ ಅಂತ ನೀವು ಆ ಕನ್ಕ್ಲೂಷನ್ ಬರೋದು ಸರಿ ಇಲ್ಲ.
ಈಗ ಒಂದು 4 ದಿನದಿಂದ ನೀವು ಕ್ಯಾಂಪೇನ್ ಮಾಡ್ತಾ ಇದ್ದೀರಲ್ಲ, have you seen the psychological victory of your election because people response and other thing?
MP ಅವ್ರಿಗೆ ಕೊಡ್ಬೋದಾ ಸರ್ mike?
ಇಲ್ಲ, ಅದು ರೆಸ್ಪಾನ್ಸ್ ಒಳ್ಳೆಯದಿದೆ. ಆ್ಯಂಡ್ ಹೌದು, ಒಂದು ರೀತಿಯ ಗೌರವ ಇದೆ ಪ್ಯಾಲೇಸ್ಗೆ. ಮತ್ತು 9 ವರ್ಷದಿಂದ ನಾನು ಕೂಡ ಇಲ್ಲಿ ಮೈಸೂರು, ಕೊಡಗು ಮತ್ತು ಅನೇಕ karnataka ದಲ್ಲಿ ಅನೇಕ ಕ್ಷೇತ್ರಗಳಲ್ಲೂ ನಾನು ಪ್ರವಾಸ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.